Hi everyone, welcome back to my channel. ಈ ವಿಡಿಯೋದಲ್ಲಿ 2025ರ ಮಾರ್ಚ್ ತಿಂಗಳ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಒಳಗೊಂಡಿದೆ. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ಭಾರತದ ಮೊದಲ ವಿಶ್ವ ಶಾಂತಿ ಕೇಂದ್ರವನ್ನು ಎಲ್ಲಿ ಉದ್ಘಾಟಿಸಿದರು? ಹರಿಯಾಣದ ಗುರುಗ್ರಾಮದಲ್ಲಿ. ಸ್ಥಾಪನೆ 1949, ಕೇಂದ್ರ ಕಚೇರಿ ನ್ಯೂಯಾರ್ಕ್. ಅಂತಾರಾಷ್ಟ್ರೀಯ ಶಾಂತಿ ದಿನವನ್ನು ಪ್ರತಿ ವರ್ಷ ಸೆಪ್ಟೆಂಬರ್ 21ರಂದು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯ ಸರ್ಕಾರ ರೈತರಿಗೆ 5 ರೂಪಾಯಿಗೆ ಶಾಶ್ವತ ವಿದ್ಯುತ್ ಸಂಪರ್ಕ ಘೋಷಿಸಿದೆ? ಮಧ್ಯಪ್ರದೇಶ. ರೈತರಿಗೆ 5 ರೂಪಾಯಿಗೆ ಶಾಶ್ವತ ವಿದ್ಯುತ್ ಸಂಪರ್ಕ ನೀಡುವುದಾಗಿ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಘೋಷಿಸಿದ್ದಾರೆ. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ವಂತಾರ ವನ್ಯಜೀವಿ ಪುನರ್ವಸತಿ ರಕ್ಷಣೆ ಮತ್ತು ಸಂರಕ್ಷಣಾ ಕೇಂದ್ರವನ್ನು ಯಾರು ಉದ್ಘಾಟಿಸಿದರು? ಉತ್ತರ, ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಗುಜರಾತಿನಲ್ಲಿ ಭಾರತದ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿ ಅವರ ಪುತ್ರ ಅನಂತ್ ಅಂಬಾನಿ ನಿರ್ಮಿಸಿರುವ ವಿಶ್ವದ ಅತಿದೊಡ್ಡ ಮೃಗಾಲಯ, ಪ್ರಾಣಿ ಸಂರಕ್ಷಣಾ ಹಾಗೂ ಪುನರ್ವಸತಿ ಕೇಂದ್ರ ವಂತಾರ ವನ್ಯಜೀವಿ ಸಂರಕ್ಷಣಾ ಕೇಂದ್ರವನ್ನು ಪ್ರಧಾನ ಮಂತ್ರಿ ನರೇಂದ್ರ ಮೋದಿರವರು ಉದ್ಘಾಟಿಸಿದರು. ಮುಂದಿನ ಪ್ರಶ್ನೆ, ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ 2025 ಎಲ್ಲಿ ನಡೆಯಿತು? ಉತ್ತರ, ನವದೆಹಲಿ. ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ 2025 ಆರು ಕ್ರೀಡೆಗಳನ್ನು ಒಳಗೊಂಡಿರುತ್ತದೆ: Archery, athletics, badminton, power lifting, shooting ಮತ್ತು table tennis. Khelo India Para Games 2025 March 20ರಿಂದ 27ರವರೆಗೂ ನವದೆಹಲಿಯ ಮೂರು ಸ್ಥಳಗಳಲ್ಲಿ ನಡೆಯುತ್ತದೆ. ಮುಂದಿನ ಪ್ರಶ್ನೆ, ಭಾರತವು ಯಾವ ನದಿ ವ್ಯವಸ್ಥೆಗಳಲ್ಲಿ ನದಿ ಡಾಲ್ಫಿನ್ಗಳ ಮೊದಲ ಜನಸಂಖ್ಯೆ ಅಂದಾಜನ್ನು ನಡೆಸಿದೆ? ಗಂಗಾ, ಬ್ರಹ್ಮಪುತ್ರ ಮತ್ತು ಸಿಂಧೂ ನದಿ ವ್ಯವಸ್ಥೆಗಳಲ್ಲಿ. 2021 ಮತ್ತು 2023ರ ನಡುವೆ ನಡೆಸಲಾದ ಭಾರತದಲ್ಲಿ ಮೊಟ್ಟಮೊದಲ ಸಮಗ್ರ ನದಿ ಡಾಲ್ಫಿನ್ ಜನಸಂಖ್ಯಾ ಸಮೀಕ್ಷೆಯು ದೇಶದಲ್ಲಿ ಒಟ್ಟು 6327 ನದಿ ಡಾಲ್ಫಿನ್ಗಳನ್ನು ಬಹಿರಂಗಪಡಿಸಿದೆ. ಮುಂದಿನ ಪ್ರಶ್ನೆ, ವಿಶ್ವ ಶ್ರವಣ ದಿನ 2025 ಯಾವಾಗ ಆಚರಿಸುತ್ತಾರೆ? ಉತ್ತರ, ಮಾರ್ಚ್ 3ರಂದು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ನಡೆಸಿದ ಮೊಟ್ಟಮೊದಲ ಗಂಗಾ ನದಿಯ ಡಾಲ್ಫಿನ್ ಸಮೀಕ್ಷೆಯಲ್ಲಿ ಯಾವ ರಾಜ್ಯವು ಅತಿ ಹೆಚ್ಚು ಡಾಲ್ಫಿನ್ಗಳನ್ನು ದಾಖಲಿಸಿದೆ? ಉತ್ತರ, ಉತ್ತರ ಪ್ರದೇಶ. ಒಟ್ಟು ಗಂಗಾ ನದಿಯ ಡಾಲ್ಫಿನ್ಗಳ ಸಂಖ್ಯೆ 6324. ಮುಂದಿನ ಪ್ರಶ್ನೆ, ಯಾವ ಚಲನಚಿತ್ರಕ್ಕೆ ಆಸ್ಕರ್ ಪ್ರಶಸ್ತಿ 2025 ಪಡೆದಿದೆ? ಉತ್ತರ, ಎನೋರಾ. ಮುಂದಿನ ಪ್ರಶ್ನೆ.
ಕೇಂದ್ರ ಸರ್ಕಾರವು ಯಾರಿಗೆ 25ನೇ ಮತ್ತು 26ನೇ ನವರತ್ನ ಕಂಪನಿಯ ಸ್ಥಾನಮಾನವನ್ನು ನೀಡಿತು? ಉತ್ತರ: ಭಾರತೀಯ ರೈಲ್ವೆ ಅಡುಗೆ ಮತ್ತು ಪ್ರವಾಸೋದ್ಯಮ ನಿಗಮ ಮತ್ತು ಭಾರತೀಯ ರೈಲ್ವೆ ಹಣಕಾಸು ನಿಗಮ. ಮುಂದಿನ ಪ್ರಶ್ನೆ. 2025ರ ಎರಡನೇ ಏಷ್ಯನ್ ಯೋಗಾಸನ ಚಾಂಪಿಯನ್ಶಿಪ್ ಅನ್ನು ಯಾವ ದೇಶ ಆಯೋಜಿಸುತ್ತದೆ? ಉತ್ತರ: ಭಾರತ. ಮುಂದಿನ ಪ್ರಶ್ನೆ. ಕರ್ನಾಟಕದ ಮೊದಲ ವಾಟರ್ ಮೆಟ್ರೋ ಎಲ್ಲಿ ಪ್ರಾರಂಭಿಸಲು ಘೋಷಣೆ ಮಾಡಲಾಗಿದೆ? ಉತ್ತರ: ಮಂಗಳೂರಿನಲ್ಲಿ. ನೇತ್ರಾವತಿ ಗುರುಪುರ ಹಿನ್ನೀರಿನ ಉದ್ದಕ್ಕೂ 30 ಕಿಲೋಮೀಟರ್ ಮಾರ್ಗದಿಂದ ಪ್ರಾರಂಭಿಸಿ ಬಜಾಲ್ ಅನ್ನು ಮರವೂರು ಸೇತುವೆಗೆ ಸಂಪರ್ಕಿಸುವ ಮತ್ತು 17 ನಿಲ್ದಾಣಗಳನ್ನು ಒಳಗೊಂಡಿರುವ ಈ ಯೋಜನೆಯನ್ನು ಹಂತಗಳಲ್ಲಿ ಕಾರ್ಯಗತಗೊಳಿಸಲಾಗುವುದು ಎಂದು ವರದಿ ತಿಳಿಸಿದೆ. ಮುಂದಿನ ಪ್ರಶ್ನೆ. ಪ್ರಸ್ತುತ ಸಾಲಿನ ನೊಬೆಲ್ ಶಾಂತಿ ಪುರಸ್ಕಾರ ಯಾರಿಗೆ ದೊರೆತಿತು? ಉತ್ತರ: ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ. ಮುಂದಿನ ಪ್ರಶ್ನೆ. ಯಾವ ವಿಶ್ವವಿದ್ಯಾಲಯವನ್ನು ಮರುನಾಮಕರಣ ಮಾಡಿ ಡಾಕ್ಟರ್ ಮನಮೋಹನ್ ಸಿಂಗ್ ವಿಶ್ವವಿದ್ಯಾಲಯ ಎಂದು ಘೋಷಣೆ ಮಾಡಲಾಗಿದೆ? ಉತ್ತರ: ಬೆಂಗಳೂರು ವಿಶ್ವವಿದ್ಯಾಲಯ. ಮುಂದಿನ ಪ್ರಶ್ನೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯು ಏಷ್ಯಾದ ಅತಿದೊಡ್ಡ ಸಾಹಿತ್ಯ ಉತ್ಸವವನ್ನು ಎಲ್ಲಿ ಉದ್ಘಾಟಿಸಿದರು? ಉತ್ತರ: ನವದೆಹಲಿಯಲ್ಲಿ. ನವದೆಹಲಿಯ ರವೀಂದ್ರ ಭವನದಲ್ಲಿ ಕೇಂದ್ರ ಸಂಸ್ಕೃತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಉದ್ಘಾಟಿಸಿದರು. ಮುಂದಿನ ಪ್ರಶ್ನೆ. ಫೋರ್ಬ್ಸ್ ಇಂಡಿಯಾ ಲೀಡರ್ಶಿಪ್ ಅವಾರ್ಡ್ 2025 ಪ್ರತಿಷ್ಠಿತ ಐಕಾನ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯು ಯಾರಿಗೆ ಲಭಿಸಿದೆ? ಉತ್ತರ: ಜೈ ಶಾ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಅಧ್ಯಕ್ಷರಾದ ಜೈ ಶಾ ಅವರಿಗೆ ಐಕಾನ್ ಆಫ್ ಎಕ್ಸಲೆನ್ಸ್ ಪ್ರಶಸ್ತಿಯು ಕ್ರಿಕೆಟ್ ಆಡಳಿತಕ್ಕೆ ಅವರ ಅತ್ಯುತ್ತಮ ಕೊಡುಗೆಗಳು, ಆಟಕ್ಕೆ ಹೊಸ ಆಲೋಚನೆಗಳನ್ನು ತರುವ ಪ್ರಯತ್ನಗಳು ಮತ್ತು ಕ್ರಿಕೆಟ್ ಅನ್ನು ವಿಶ್ವದಾದ್ಯಂತ ಹೆಚ್ಚು ಸಮಗ್ರ ಮತ್ತು ಸ್ಪರ್ಧಾತ್ಮಕವಾಗಿಸುವಲ್ಲಿ ಅವರ ಪಾತ್ರ ಗುರುತಿಸುತ್ತದೆ. ಮುಂದಿನ ಪ್ರಶ್ನೆ. ಯಾವ ಧ್ಯೇಯ ವಾಕ್ಯದಿಂದ 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ನಡೆಸಿದರು? ಉತ್ತರ: ಸರ್ವ ಜನಾಂಗದ ಶಾಂತಿಯ ತೋಟ. ಈ ಚಲನಚಿತ್ರ ಉತ್ಸವವು ಮಾರ್ಚ್ 4ರಿಂದ 8ರವರೆಗೆ ನಡೆದಿದೆ. 13 ಚಿತ್ರಮಂದಿರಗಳಲ್ಲಿ ಸುಮಾರು 60 ದೇಶಗಳ 200ಕ್ಕೂ ಹೆಚ್ಚು ಚಲನಚಿತ್ರಗಳು 400 ಪ್ರದರ್ಶನಗಳು ಇರುತ್ತವೆ. ಮುಂದಿನ ಪ್ರಶ್ನೆ.
ದೇಶದಲ್ಲಿ ಗರಿಷ್ಠ ಸಾಲ ಹೊಂದಿರುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ ರಾಜ್ಯ ಯಾವ ಸ್ಥಾನದಲ್ಲಿದೆ? ಉತ್ತರ 5ನೇ ಸ್ಥಾನ. ತಮಿಳುನಾಡು ಮೊದಲ ಸ್ಥಾನದಲ್ಲಿ, ಉತ್ತರ ಪ್ರದೇಶ ಎರಡನೇ ಸ್ಥಾನದಲ್ಲಿ, ಮಹಾರಾಷ್ಟ್ರ ಮೂರನೇ ಸ್ಥಾನದಲ್ಲಿದೆ. ಈ ವರದಿಯನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ನೀಡಿದೆ. ಮುಂದಿನ ಪ್ರಶ್ನೆ, ಜಲ್ ಥಲ್ ರಕ್ಷಾ 2025 ಮಿಲಿಟರಿ ವ್ಯಾಯಾಮವನ್ನು ಎಲ್ಲಿ ನಡೆಸಲಾಯಿತು? ಉತ್ತರ ಗುಜರಾತ್ನಲ್ಲಿ. ಮುಂದಿನ ಪ್ರಶ್ನೆ, ಸಾರ್ವಜನಿಕ ಆರೋಗ್ಯ ರಕ್ಷಣೆಯ 9ನೇ ರಾಷ್ಟ್ರೀಯ ಶೃಂಗಸಭೆಯನ್ನು ಎಲ್ಲಿ ಆಯೋಜಿಸಲಾಯಿತು? ಉತ್ತರ ಒಡಿಸ್ಸಾ. ಮುಂದಿನ ಪ್ರಶ್ನೆ, 72ನೇ ಆವೃತ್ತಿಯ ವಿಶ್ವ ಸುಂದರಿ ಸ್ಪರ್ಧೆಯು ಯಾವ ಸ್ಥಳದಲ್ಲಿ ನಡೆಯಲಿದೆ? ಉತ್ತರ ತೆಲಂಗಾಣ. ಮುಂದಿನ ಪ್ರಶ್ನೆ, 2025ರ ಮಹಿಳೆಯರ ರಾಷ್ಟ್ರೀಯ ಹಾಕಿ ಚಾಂಪಿಯನ್ಶಿಪ್ ಯಾವ ರಾಜ್ಯದಲ್ಲಿ ನಡೆಯಲಿದೆ? ಉತ್ತರ ಹರಿಯಾಣ. ಮುಂದಿನ ಪ್ರಶ್ನೆ, ಯಾವ ದೇಶವು 2027ರ ಫಿಫಾ ಮಹಿಳಾ ವಿಶ್ವಕಪ್ ಅನ್ನು ಆಯೋಜಿಸುತ್ತದೆ? ಉತ್ತರ ಬ್ರೆಜಿಲ್. ಮುಂದಿನ ಪ್ರಶ್ನೆ, 2025ರ ಮೊದಲ ಮಹಿಳಾ ಶಾಂತಿ ಪಾಲಕರ ಸಮ್ಮೇಳನ ಎಲ್ಲಿ ನಡೆಯಿತು? ಉತ್ತರ ನವದೆಹಲಿಯಲ್ಲಿ. ಮುಂದಿನ ಪ್ರಶ್ನೆ, ವಿಶ್ವ ಸಾಮಾಜಿಕ ನ್ಯಾಯ ದಿನ ಯಾವಾಗ ಆಚರಿಸಲಾಗುತ್ತದೆ? ಉತ್ತರ ಫೆಬ್ರವರಿ 20ರಂದು. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.